ಈ ದಿನದ ವಿಡಿಯೋದಲ್ಲಿ ಎರಡು ರೀತಿಯ ಮನುಷ್ಯರಿಗೆ ಬಲು ದೊಡ್ಡ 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 ಸಮಸ್ಯೆಗಳು ಬರುತ್ತೆ. ಆ ಮನುಷ್ಯರು ಯಾರು, ಯಾಕೆ ಬರುತ್ತೆ, ಯಾವ ಸಮಸ್ಯೆ, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೋಟ್ಯಾಂತರ ಜನಸಂಖ್ಯೆ ಇದ್ದೀವಿ, ಅದರಲ್ಲಿ ಭಿನ್ನ ಭಿನ್ನ ರೀತಿಯಾಗಿದ್ದೀವಿ. ಎಲ್ಲರಿಗೂ ಕೂಡ ಏಕಸಮಯ ಇದ್ದಂತಹ ಪಕ್ಷದಲ್ಲೂ ಕೂಡ ಹಲವು ರೀತಿಯಾದಂಥ ಸಮಸ್ಯೆಗಳನ್ನ, ರೂಪಾಂತರ ಸ್ಥಿತಿಗಳನ್ನ ಕೂಡ ನಾವು ಕಾಣ್ಬೋದು. ಅಂಥದ್ರಲ್ಲಿ ಎರಡೇ ರೀತಿಯ ಜನ ಯಾರು ಹಾಗಾದ್ರೆ? ಇಡೀ ಪ್ರಪಂಚಾದ್ಯಂತ ನಾವು ಜನವನ್ನ ಗಮನಿಸಿದಂತಹ ಪಕ್ಷದಲ್ಲಿ 800 ಕೋಟಿಗೂ ಜಾಸ್ತಿ ಜನಸಂಖ್ಯೆ ಇದ್ದೀವಿ. ಅದರಲ್ಲಿ ಇದನ್ನು ಎರಡು ರೀತಿಯ ಜನ ಅಂತ ಡಿವೈಡ್ ಮಾಡೋದು ಎಷ್ಟು ಕಷ್ಟ ಇದೆ ಅಲ್ವಾ? ಆದ್ರೂ ಕೂಡ ತಿಳಿಯೋಣ. ಎರಡು ರೀತಿಯ ಜನರಿಗೆ ಬಲು ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ತಾವೆ. ಮನುಷ್ಯನಿಗೆ ನಾನು ಹೇಳ್ತಾ ಇರೋದು, ಅವಶ್ಯವಾಗಿ ಗಮನಿಸಿದಂತಹ ಪಕ್ಷದಲ್ಲಿ ಎರಡು ರೀತಿಯ ಜನರಲ್ಲಿ ಒಂದು ಯಾರಂದ್ರೆ, ಯಾವೊಬ್ಬ ಮನುಷ್ಯ ಪೂರ್ಣ ಸಕಾರಾತ್ಮಕ ಇರ್ತಾನೆ ಅಥವಾ ತನ್ನನ್ನ ತಾನು ಸಕಾರಾತ್ಮಕ ಮಾಡಿಕೊಳ್ಳಲು ಮುಕ್ತಿಯ ಸ್ಥಿತಿಯಲ್ಲಿದ್ದಾಗ, ಈಗ ಅವರು ಸನ್ಯಾಸಿಯಾಗಿ ಯಾವುದೋ ಒಂದು ಬೆಟ್ಟ ಗುಡ್ಡ ವಾಸ ಇತ್ಯಾದಿಯಲ್ಲಿರ್ತಾರಲ್ಲ, ಅಂತ ಜನರಿಗೆ ಸಂಬಂಧಪಟ್ಟಿಲ್ಲ. ಬದಲಿಗೆ ಇನ್ನು ಮನುಷ್ಯನ ರೂಪದಲ್ಲೇ ಇರ್ತಕ್ಕಂತಹ ಸಮಾಧಿ ಸ್ಥಿತಿಗೆ ಹೋಗಿಲ್ಲದಂತಹ ಆ ಮನುಷ್ಯ ವರ್ಗ ಯಾವುದೇ ವಿಭಾಗದಲ್ಲೂ ಕೂಡ ಇರಬಹುದು, ಆಧ್ಯಾತ್ಮಿಕ, ಸಾಮಾಜಿಕ, ಹಾಗೆಯೇ ಯಾವುದಾದರೂ ವಿಭಾಗದಲ್ಲೂ ಕೂಡ ಇರ್ಬೋದು. ಆ ಮನುಷ್ಯ ಅತಿ ಒಳ್ಳೆಯವನಾಗಿದ್ದಾರೆ. ಇಲ್ಲಿ ಗಮನಿಸತಕ್ಕಂಥ ವಿಷಯ, ಯಾವೊಬ್ಬ ಮನುಷ್ಯ ಇರ್ತಾನೆ, ಆ ಮನುಷ್ಯ ಅತಿ ಒಳ್ಳೆಯವನಾಗಿದ್ದಂತಹ ಪಕ್ಷದಲ್ಲಿ ಈ ಕಲಿಯುಗದ ಪ್ರಭಾವಕ್ಕೆ ಆ ಅತಿಯಾಗಿರ್ತಕ್ಕಂಥ ಒಳ್ಳೆ ಮನುಷ್ಯನೇ ಬೆಳಕಂತೆ ಕಾಣುವುದು, ಕಣ್ಣನ್ನ ಕುಕ್ಕುವುದು. ಯಾರಿಗೆ? ಅನ್ಯರಿಗೆ. ಯಾರೇನು ಬೆಳಕಾಗಿಲ್ಲ, ಯಾರು ಸಕಾರಾತ್ಮಕವಾಗಿಲ್ಲ, ಯಾರು ಒಳ್ಳೆಯವರಲ್ಲ, ಅವರ ದೃಷ್ಟಿಗೆ ಕುಕ್ಕುತ್ತಾನೆ ಮನುಷ್ಯ. ಹಾಗಿದ್ಮೇಲೆ ಯಾರು ಹೆಚ್ಚು ನೋಡ್ತಾರೆ ಯಾರನ್ನ? ದೇಹದಲ್ಲಿರ್ತಕ್ಕಂಥ ಜೀವಾತ್ಮಗಳೆಲ್ಲವೂ ಕೂಡ, ದೇಹರಹಿತ ಆತ್ಮಗಳೆಲ್ಲವೂ ಕೂಡ ದಿಟ್ಟಿಸ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಸಕಾರಾತ್ಮಕವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ. ನೀವೊಂದು ಕತ್ತಲೆಯಲ್ಲಿ ಕೋಣೆಯಲ್ಲಿದ್ದೀರಾ, ಅಥವಾ ಒಂದು ಕತ್ತಲೆ ಲೋಕದಲ್ಲಿದ್ದೀರಾ, ಅಥವಾ ಒಂದು ರಾತ್ರಿ ವೇಳೆ ಅಂತ ಅನ್ಕೊಳ್ಳಿ, 11-12 ಗಂಟೆ ಇಟ್ಕೊಳ್ಳಿ. ಅಂತ ಸಂದರ್ಭದಲ್ಲಿ ಚಂದ್ರದೇವನ ವಿಚಾರ ಬಿಡಿ, ಚಂದ್ರದೇವ ಬರ್ತಾ ಇರುತ್ತೆ, ಹೌದು. ಆದರೆ ಚಂದ್ರದೇವ ನಿಲ್ಲದಂತಹ ಸಂದರ್ಭ ಅಂತಾನೆ ಅನ್ಕೊಂಡ್ರು, ಕತ್ತಲೆಯ ಸಮಯದಲ್ಲಿ ಎಲ್ಲಾದರೂ ಒಂದು ನಕ್ಷತ್ರದಂತೆ ಬೆಳಕು ಕಂಡಾಗ, ನಾವು ಕೋಟಿ ಜನ ಭೂಮಂಡಲದಲ್ಲಿದ್ದೇವೆ, 11-12 ಗಂಟೆ ರಾತ್ರಿಯಲ್ಲಿ ಎಚ್ಚರ ಇದ್ದೀವಿ ಅನ್ಕೊಳ್ಳಿ, ಅಥವಾ ಹಗಲೇ 11-12 ಗಂಟೆ ಸಮಯ, 2 ಗಂಟೆ ಸಮಯ ಕತ್ತಲೆ ಆಗ್ಬಿಡ್ತು ಯಾವ್ದಾದ್ರು ಒಂದು ಕಾರಣಕ್ಕೆ, ಉದಾಹರಣೆಗೆ ನಾನು ಹೇಳ್ತಾ ಇರೋದು.
ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಮೇಣದ ಬತ್ತಿಯಂತೆ ಅಥವಾ ಯಾವುದೋ ಒಂದು ನಕ್ಷತ್ರದಂತೆ ಪ್ರಕಾಶವಾಯಿತು, ಬೆಳಕು ಕಾಣಿಸ್ತು. ಕೋಟಿ ಇರ್ತಕ್ಕಂಥ ಜನರ ದೃಷ್ಟಿ ಎಲ್ಲವೂ ಅಲ್ಲೇ ಒಂದೇ ಕಡೆ, ಯಾವ ಆಕಾಶ ಮಂಡಲದಲ್ಲಿರ್ತಕ್ಕಂಥ ನಕ್ಷತ್ರದ ಕಡೆಗಿರುತ್ತೆ. ಕೋಟಿ ಕೋಟಿ ಜನ ಇದ್ರು, ಒಳ್ಳೆಯವರು ಕೆಟ್ಟವರು ಅವರು ಇವರು ಯಾರು ಕೂಡ ಉಳ್ಕೊಳ್ಳೋದಿಲ್ಲ, ಎಲ್ಲರೂ ಸೇರಿ ಕೂಡ ಆ ಬೆಳಕನ್ನ ನೋಡ್ತಕ್ಕಂಥದ್ದಾಗ. ಅಂದ್ರೇನು, ಎರಡು ರೀತಿಯ ವಿಧಾನಗಳಲ್ಲಿ ಯಾವುದು ಅಲ್ಪ ಪ್ರಮಾಣವೇ ಸರಿ ಅಥವಾ ಹೆಚ್ಚಿನ ಪ್ರಮಾಣವೇ ಸರಿ, ಸಕಾರಾತ್ಮಕವಾಗಿದ್ದಂತಹ ಸಂದರ್ಭದಲ್ಲಿ ಉಳಿದಂತಹದ್ದೆಲ್ಲವ ದೃಷ್ಟಿಗೆ ಆ ಸಕಾರಾತ್ಮಕತೆ ಗೋಚರವಾಗುತ್ತೆ. ಮನುಷ್ಯನ ಕಣ್ಣಿಗೆ ಮರ ಮುರಿತು ಅಂತ ಹೇಳ್ಬಿಟ್ಟು ಒಂದು ಗಾದೆ ಇದೆ. ಅದರ ಅರ್ಥ ಅಂತರ್ಗರ್ಭಿತವಾಗಿ ನಾವು ನೋಡುವಂತಹ ಪಕ್ಷದಲ್ಲಿ ಮನುಷ್ಯನ ಕಣ್ಣಿಗೆ ಮರ ಮುರಿಯಿತು, ಇದು ಕೂಡ ಸರಿ. ಆದ್ರೆ ಮನುಷ್ಯನ ಕಣ್ಣಿಗೆ ಮರ ಮುರಿಯುವುದಿಲ್ಲ, ಇದು ಕೂಡ ಸರಿ. ಮನುಷ್ಯನ ಕಣ್ಣಿಗೆ ಮರ ಯಾವಾಗ ಮುರಿಯುತ್ತೆ ಅಂದ್ರೆ ಅಂತಹ ದುಷ್ಟ ಶಕ್ತಿ ಮರವನ್ನ ಮುರಿತಕ್ಕಂತಹ ಯೋಗ ಶಕ್ತಿ ಅಥವಾ ಅದು ದೈವಿಕ ಶಕ್ತಿ ಆಗಿರ್ಬೋದು, ದೈತ್ಯ ಶಕ್ತಿ ಆಗಿರ್ಬೋದು, ಇದ್ದಂತಹ ಪಕ್ಷದಲ್ಲಿ ಆ ಮರದ ಕೊಂಬೆಯನ್ನ ದೃಷ್ಟಿಯ ಮೂಲಕ, ಅದಕ್ಕೆ ಸಿದ್ಧಿ ಅಂತ ಕರೀತಾರೆ, ದೃಷ್ಟಿ ಮೂಲಕ ಮುರಿತಾವ ಕೊಂಬೆ ರೆಂಬೆ. ಒಬ್ಬ ಮನುಷ್ಯ ಇದ್ದಂತಹ ಪಕ್ಷದಲ್ಲಿ, ಸಾಮಾನ್ಯನ ಇದ್ದಂತಹ ಪಕ್ಷದಲ್ಲಿ ಹಿಂಗ್ ನೋಡಿದ್ರು ಮುರಿಯಲ್ಲ, ಹಿಂಗ್ ನೋಡಿದ್ರು ಮುರಿಯಲ್ಲ, ಹೇಗ್ ನೋಡಿದ್ರು ಅವನ ಹತ್ರ ಈ ಶಕ್ತಿ ಇರೋದಿಲ್ಲ, ಮುರಿಯೋದಿಲ್ಲ. ಇದರರ್ಥ ಮನುಷ್ಯನ ಕಣ್ಣಿಗೆ ಮರ ಕೂಡ ಮುರಿಯುತ್ತೆ. ಹಾಗಿದ್ಮೇಲೆ ಯಾವೊಬ್ಬ ವ್ಯಕ್ತಿ ಸಕಾರಾತ್ಮಕವಾಗಿ ಇರ್ತಾರೆ ಅಂತಹವರನ್ನ ಕೋಟ್ಯಾನುಕೋಟಿ ನೋಡುವುದರಿಂದ ಅಗಾಧವಾದಂತಹ ಹಾನಿಕಾರಕ ಪರಿಣಾಮಗಳೆಲ್ಲವೂ ಲಭ್ಯವಾಗ್ತವೆ. ಹೇಗೆ ಅವ್ರು ಸಕಾರಾತ್ಮಕ ಇದ್ಮೇಲೆ ಹೇಗೆ ಲಭ್ಯ ಆಗ್ತೆ? ಸೂರ್ಯದೇವ ನಮ್ಮ ನಭೋಮಂಡಲದಲ್ಲಿ ಕಾಣಿಸುತ್ತೆ, ಹಾಗಿದ್ಮೇಲೆ ನಾವು ನೋಡ್ತಾನೆ ಇರ್ತೀವಿ, ಅದಕ್ಕೇನು ಶಕ್ತಿ ಕಡಿಮೆ ಆಗತ್ತಾ ಅಂತ ಪ್ರಶ್ನೆ ಮಾಡ್ಬೋದು. ಆದ್ರೆ ಇಲ್ಲಿ ಮನುಷ್ಯನನ್ನ ಗಮನಿಸಿದಂತಹ ಪಕ್ಷದಲ್ಲಿ ಯಾವೊಬ್ಬ ಮನುಷ್ಯ ಸಕಾರಾತ್ಮಕ ಇರ್ತಾನೆ ಅಂತಹ ಸಂದರ್ಭದಲ್ಲಿ ಸೂರ್ಯದೇವನ ಶಕ್ತಿ ಮನುಷ್ಯನಿಗೇನಿರೋದಿಲ್ಲ, ಸಕಾರಾತ್ಮಕ ಇರ್ತಾನೆ ಅವನು. ಪ್ರಕಾಶಮಾನ ಆತ್ಮದ ಸ್ವರೂಪಕ್ಕೆ ಹೋಗಿ ತನ್ನ ಉನ್ನತಿಯನ್ನು ಮಾಡಿದಾಗ ಸೂರ್ಯದೇವನ ಸಮಾನ ಸ್ಥಿತಿಗತಿ ಅಥವಾ ಅದಕ್ಕೆ ಕಡಿಮೆ ಇರ್ಬೋದು, ಹೆಚ್ಚಿಗೆ ಇರ್ಬೋದು. ಆದ್ರೆ ಮನುಷ್ಯ ವರ್ಗ ಇದ್ದಂತಹ ಪಕ್ಷದಲ್ಲಿ ಆ ಒಂದು ದೃಷ್ಟಿ ಎಂಬತಕ್ಕಂಥದ್ದು ಏನ್ ಬೀಳುತ್ತೆ, ಅದು ಶಕ್ತಿಯನ್ನ ಹೀರ್ಕೊಳ್ತಕ್ಕಂಥದ್ದು, ದುಷ್ಟತೆಯನ್ನು ಕೂಡ ಸೇರಿಸ್ತಕ್ಕಂಥದ್ದು, ಇದು ಎರಡೂ ಕಾರ್ಯಗಳು ನಡೆಯುತ್ತೆ. ಆಗ ಅಲ್ಪ ಜನರಿಗಿಂತ ಹಲವು ಜನರ ದೃಷ್ಟಿ ಅದರ ಮೇಲೆ ಬಿದ್ದಾಗ, ಸಕಾರಾತ್ಮಕ ಇದ್ದಾಗ, ನಾವು ಹಾಗೆ ಆಗ್ಬೇಕು ಹಾಗೆ ಆಗ್ಬೇಕು ಅಂತಾರೋ ಅಥವಾ ಹಾನಿ ಮಾಡ್ಬೇಕು ಹಾನಿ ಮಾಡ್ಬೇಕಂತಾರೋ, ಏನಂತ ಯಾವಾಗ ಏನೇನ್ ಸಂಕಲ್ಪ ಆಗ್ತಾವ, ಆ ಮ್ಯಾಕ್ಸಿಮಮ್ ಸಂಕಲ್ಪಗಳು ಆ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರ್ತಾವೆ. ಇದು ಒಂದು ಸಕಾರಾತ್ಮಕವಾಗಿರ್ತಕ್ಕಂಥವ್ರಿಗೆ ಆ ಒಂದು ದೃಷ್ಟಿಯ ಕಾರಣದಿಂದ, ವಿಚಾರದ ಕಾರಣದಿಂದ ತೊಂದರೆಯನ್ನೇ ಮಾಡ್ಲಿಕ್ಕೆ ಹೋಗ್ಬೋದು. ನಾವೆಲ್ಲ ಹೇಗಿದ್ದೀವಿ, ಅದೊಂದು ಯಾಕೆ ಹಂಗಿರ್ಬೇಕು, ಅದೊಂದು ನೂರಾರು ಸಂಖ್ಯೆ ಯಾಕಿರ್ಬೇಕು, ಸಾವಿರಾರು ಸಂಖ್ಯೆ ಯಾಕಾದ್ರೂ ಇರ್ಬೇಕು, ಒಂದು 10,000 ಸಂಖ್ಯೆ ಆದ್ರೂ ಕೂಡ ಯಾಕಾದ್ರೂ ಇರ್ಬೇಕು, ಮಿಕ್ಕಂತೆ ನಾವು ಲಕ್ಷಾಂತರ ಕೋಟ್ಯಾಂತರ ಇದ್ದೀವಿ, ನಮ್ಮಂತೆನೆ ಆಗ್ಲಿ ಅವರು. ನೀವು ಲಕ್ಷಾಂತರ ಕೋಟ್ಯಾಂತರ ಯಾರಿದ್ದೀರಿ, ಅವರು 10,000 50,000 ಇದ್ದಾರಲ್ಲ, 1 ಲಕ್ಷ ಇದ್ದಾರಲ್ಲ, ಅವ್ರ ಮೇಲೆ ದಾಳಿ ಮಾಡಿ. ನೀವು ಹೇಳಿ ಕೆಟ್ಟವ್ರನ್ನ ನೋಡಿ ಒಂದು ಗುಂಪು ಇತ್ಕೊಂಡ್ರೆ, ನಾವೆಲ್ಲ ಈಗಿದ್ದೀವಿ ಒಂದೇ ಕಾಲೇಜ್ನಲ್ಲಿ, ಅವನ್ ಯಾಕೆ ಹೀರೋ ತರ ಫೋರ್ಸ್ ಕೊಡ್ಬೇಕು, ಕರೀರಿ ಅವ್ನು ಬಂದು ಬೀಡಿ ಸೇದ್ಲಿ, ಸಿಗರೇಟ್ ಸೇದ್ಲಿ, ನಶಾ ಹಾಕ್ಲಿ, ಅನ್ಸಾಕ್ಲಿ, ಕರೀಲಿ ಅವನು, ಹಿಡ್ಕೊಬಿಡ್ರ ಅವನ, ರ್ಯಾಗಿಂಗ್ ಮಾಡ್ತಾರೆ. ಯಾರು? 6 ಜನರು ಅಥವಾ 10 ಜನರು ಏನಾದ್ರು ದುಷ್ಟರಿದ್ರೆ ಅಥವಾ ಒಂದಕ್ಕಿಂತ ಅಧಿಕವಾದಂಥ ಗುಂಪಿದ್ರೆ, ಕೆಟ್ಟ ಬುದ್ಧಿಯನ್ನು ಕಲ್ತಿದ್ರೆ ಏನ್ ಮಾಡ್ತಾರೆ, ಒಬ್ಬನು ಹೋದ್ರೆ ಅವನೇನ್ ಲಾರ್ಡಾ, ಅವನೇನ್ ಆಗ್ ಮಾಡ್ಬೇಕಾ, ಹಿಡ್ಕೊಂಬರ ಕೂರ್ಸ್ರ ಅಂತ ಹೇಳ್ಬಿಟ್ಟು ಇಲ್ಲದೆ ಮಾಡಿಸ್ತಾರೆ. ಹೀಗೆ ಯಾರು ಸಕಾರಾತ್ಮಕವಾಗಿ ಕೂಡ ಇರ್ತಾರೆ ಅವರ ಮೇಲೆ ಹಾನಿಕಾರಕ ಆತ್ಮಗಳು, ದೇಹರೂಪಿ ಆತ್ಮರೂಪಿ ದಾಳಿಯನ್ನು ಮಾಡ್ತಾರೆ. ಆಗ ಅವರಿಗೆ ಬಲು ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತವೆ. ಆ ಸಮರ್ಥತೆಯಿಂದ ಎದುರಿಸ್ಕೊಂಡ್ರೆ ಪರವಾಗಿಲ್ಲ, ಎದುರಿಸ್ಲಿಲ್ಲ ಅಂದ್ರೆ ಕಷ್ಟ. ಹಾಗಾಗಿ ಒಬ್ಬ ವ್ಯಕ್ತಿಯನ್ನ ನಾವು ಸಕಾರಾತ್ಮಕವಾಗಿರ್ತಕ್ಕಂಥ ವ್ಯಕ್ತಿಯನ್ನ ನೋಡಿದ್ವಿ ಕೋಟಿ ಕೋಟಿ ಜನರಲ್ಲಿ. ಇನ್ನೊಬ್ಬ ವ್ಯಕ್ತಿ ಯಾರು ಹಾಗಾದ್ರೆ ಮನುಷ್ಯನ ವಿಭಾಗದಲ್ಲಿ ಯಾರು ತೀರಾ ಹಾನಿಕಾರಕ ಸ್ಥಿತಿಯಲ್ಲಿರ್ತಾರೆ. ದೇಹರೂಪ ಮನುಷ್ಯನೇ, ಆತ್ಮದ ರೂಪ ಜೀವಾತ್ಮದ ಆತ್ಮಶುದ್ಧ ಜೀವಾತ್ಮದ ಸ್ಥಿತಿಯೆಲ್ಲವೂ ಕೂಡ ಮ್ಯಾಕ್ಸಿಮಮ್ ಹುಟ್ಟುವಾಗಲೇ 100ರಲ್ಲಿ 90% ಕಲುಷಿತ. ಹುಟ್ಟಿ ಒಂದು ಸ್ವಲ್ಪ ವರ್ಷಕ್ಕೆ ಮಕ್ಳು ಕಣ್ ತೆಗೀತಾರ, ಕೈ ತೆಗೀತಾರ, ಬೆನ್ ಮುರಿತಾರ, ಸೊಂಟ ಮುರಿತಾರ ಮಕ್ಳು. ಇನ್ನೊಂದು ಸ್ವಲ್ಪ ದಿವಸ ಆದ್ರೆ ಕಳ್ತನ ಮಾಡ್ತಾರೆ, ಬಾಲಗ್ರಹ ಬಾಲಪರಾಧಿ ಎಂಬತಕ್ಕಂಥ ಹೆಸರು ಪಟ್ಟ ಪಡ್ಕೊತಾರೆ. ಇನ್ನೊಂದು ಸ್ವಲ್ಪ ದಿವಸ ಆದ್ರೆ ಕೊಲೆ ಮಾಡ್ತಾರೆ, ಹೆಣ್ಮಕ್ಳಾದ್ರೆ ಅವ್ರನ್ನ ಅತ್ಯಾಚಾರ ಮಾಡ್ತಾರೆ, ಗಂಡ್ಮಕ್ಳಾದ್ರೆ ಇನ್ನೇನೋ ಒಂದ್ ಮಾಡ್ತಾರೆ. ಯಾವುದಾದ್ರೂ ಕೂಡ ಒಂದು ಅಪರಾಧಕ್ಕೆ ಸಿಲುಕಿ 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 ಕಂಟಕ ಸ್ಥಿತಿಯನ್ನ ತನ್ನಲ್ಲಿ ತಾನು ತಂದ್ಕೊಡ್ತಾರೆ. ಬೇರೆಯವ್ರು ಹಾನಿ ಮಾಡೋದಿರ್ಲಿ, ತನ್ನಲ್ಲಿ ತಾನು ತಂದ್ಕೊಂಡಂತಹ ಪಕ್ಷದಲ್ಲೂ ಕೂಡ ಅದು ಅಶುದ್ಧ ಕರ್ಮ ಅಂತ ಆಗತ್ತೆ. ಯಾವಾಗ ಅಶುದ್ಧ ಕರ್ಮಗಳು ನಿರ್ಮಾಣ ಆಗ್ತವೆ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯ ಸ್ವಯಂ ಅಂತದ ಫಲವನ್ನ ಅನುಭವಿಸಲು ತನ್ನನ್ನ ತಾನು ನಿರ್ಮಾಣವನ್ನು ಮಾಡ್ಕೊಳ್ತಾನೆ. ಆಗ ಹಾನಿಕಾರಕ ಸ್ಥಿತಿಗೆ ಹೋಗ್ತಾನೆ. ಬದುಕಿದ್ದಾಗಲೇ ರೋಗ ರುಜಿನಗಳಿಂದ ಗ್ರಸ್ತನಾಗ್ತಾನೆ, ಮಾನಸಿಕ ಸಮಸ್ಯೆಗಳಿಂದ ಗ್ರಸ್ತನಾಗ್ತಾನೆ. ಬದುಕಿದ್ರು ಕೂಡ ನಾನು ಎಲ್ಲಿ ಬದುಕಿದ್ದೀನಿ, ಊಟ ಮಾಡ್ತಾ ಇದ್ದೀನಿ, ತಿಂಡಿ ತಿಂತಾ ಇದ್ದೇನೋ, ಇವ್ರು ನನ್ನ ಕುಟುಂಬದವರು ಹೌದು ಅಲ್ವಾ, ಏನು ಕೂಡ ಗೊತ್ತಿಲ್ಲ. ಇದು ಯಾವ ನರ್ಕಕ್ಕಿಂತ ಕಡಿಮೆ, ಯಾವ ನರ್ಕಕ್ಕಿಂತ ಕಡಿಮೆ, ಯಾವ ಪಾಪ ದೋಷಗಳು ಕೊಡ್ತಕ್ಕಂಥ ಹೊಡೆತ ಏನಿದೆ, ಇಂಥ ದೋಷಕ್ಕಿಂತ ದೊಡ್ಡ ಹೊಡೆತ ಯಾವುದಿದೆ? ಮನುಷ್ಯ ಆಹಾರ ತಿನ್ನೋದು ಗೊತ್ತಿಲ್ಲ, ಮಾತಾಡೋದು ಗೊತ್ತಿಲ್ಲ, ನನ್ನ ಮನೆಯವ್ರು ಯಾರು ಹೊರಗ್ಲವ್ರು ಯಾರು ಗೊತ್ತಿಲ್ಲ, ನಾನು ಬದುಕ್ತಾ ಇದ್ದೀನಿ, ಮನುಷ್ಯ ಹೌದೋ ಅಲ್ವೋ ಗೊತ್ತಿಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ನರಕ ಮತ್ತೊಂದು ಯಾವ್ದಿದೆ? ಯಾವುದು ಹಾನಿಕಾರಕ ಕಾರ್ಯವನ್ನು ಮಾಡ್ತಾರೆ, ಶಾರೀರಿಕವಾಗಿ ಪೂರ್ಣ ರೋಗಗ್ರಸ್ತವಾಗ್ತಕ್ಕಂಥದ್ದು, ಮಾನಸಿಕವಾಗಿ ಒಂದು ಅಸ್ವಸ್ಥ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಹಾಗೆ ಆರ್ಥಿಕ ಮಟ್ಟದಲ್ಲಿ ಹೋದ್ರೆ ಹೇಗೋ ಒಂದು ದುಡ್ಡು ಮಾಡಿ ಬದುಕ್ತಾರೆ.
ಆದ್ರೆ ಹಾನಿಕಾರಕ ಸ್ಥಿತಿಗೆ ಹೋದಂತಹ ಪಕ್ಷದಲ್ಲಿ ದೇಹಮಂಡಲದಲ್ಲಿ, ಬುದ್ಧಿಮಂಡಲದಲ್ಲಿ, ಸಮಾಜಮುಖಿಯಾಗಿ ಅಂತಹ ಸಂದರ್ಭದಲ್ಲಿ ಅವರಿಗೆ ಪಾಪಕರ್ಮಗಳ ನಿಮಿತ್ತ ಹಾನಿ ಜಾಸ್ತಿ. ತಾತ್ಕಾಲಿಕ ದೇಹವನ್ನ ನೀಡು ಕೂಡ ಶಿಕ್ಷೆಯನ್ನು ಪಡ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ಅಕಾಲ ಮೃತ್ಯುವಿಗೆ ಪ್ರಾಪ್ತಿ ಆಗ್ತಾವೆ, ಆತ್ಮಗಳಿಗೆ ಅಡಿಯಾಳಾಗ್ತಾವೆ, ಆತ್ಮಗಳನ್ನ ಸೇವೆ ಮಾಡ್ತಕ್ಕಂಥ ಆಗ್ತವೆ, ಆತ್ಮಗಳಿಂದ ಶೋಷಿತವಾಗ್ತಕ್ಕಂಥ ಸ್ಥಿತಿಗೆ ಹೋಗ್ತಾವೆ. ದೇಹದಲ್ಲಿದ್ದಂಥ ಆತ್ಮಗಳು ಕೂಡ, ದೇಹ ಕಳ್ಕೊಂಡಂಥ ಆತ್ಮಗಳು ಕೂಡ. ಅದರಿಂದಾಗಿ ಭೂಮಂಡಲದಲ್ಲಿ ಇರ್ತಕ್ಕಂಥ ಎರಡು ವರ್ಗ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥ ಸಂದರ್ಭ ಬರುತ್ತೆ. ಒಂದು ಸಕಾರಾತ್ಮಕವಾಗಿರ್ತಕ್ಕಂಥವ್ರು, ಇನ್ನೊಂದು ಅಫ್ಕೋರ್ಸ್ ನಕಾರಾತ್ಮಕವಾಗಿರ್ತಕ್ಕಂಥವ್ರು. ಈ ಎರಡು ವಿಭಾಗದ ಎರಡೂ ರೀತಿಯಾದಂಥ ಜನರು ಕೂಡ ಸಕಾರಾತ್ಮಕತೆಯಿಂದಾನೂ ಕೂಡ ಸಕಾರಾತ್ಮಕತೆ ಮಾಡಿಕೊಂಡು ಕೂಡ ಎಲ್ಲ ಕೆಲಗಣ್ಣಿಗೆ, ಕಿಡಿಗಣ್ಣಿಗೆ ಅಥವಾ ಏನೋ ಕೆಟ್ಟ ಗಣ್ಣಿಗೆ ಗುರಿಯಾಗ್ತಾರೆ. ಇವ್ರು ಯಾರ ಕಣ್ಣಿಗೂ ಗುರಿಯಾಗೋದಿಲ್ಲ, ಇವ್ರು ನೀವರೇ ಗುರಿ ಮಾಡಿಕೊಂಡು ಇವ್ರಿಗೆ ಹಲವು ರೀತಿಯಾದಂಥ ಸಮಸ್ಯೆಗಳನ್ನ ತನಗೋಸ್ಕರ ನಿರ್ಮಾಣ ಮಾಡ್ಕೊಂಡು ದೀರ್ಘಕಾಲಕ್ಕೆ ಎಲ್ಲ ದೀರ್ಘಾಯಸ್ಸಿಗೆ ಶ್ರಮ ಪಡ್ತಾರೆ, ದೀರ್ಘವಾದಂಥ ಸುಖಕ್ಕೆ ಶ್ರಮ ಪಡ್ತಾರೆ. ಇನ್ ಕೆಲವರು ಇರ್ತಾರೆ ಹಲವಾರು ರೀತಿಯಾದಂಥ ತಪ್ಪನ್ನ ಮಾಡ್ಬಿಟ್ಟು ದೀರ್ಘಕಾಲದ ಪಾಪಕ್ಕೆ ಗುರಿಯಾಗಿ ಅನುಭವಿಸ್ತಕ್ಕಂಥದ್ದನ್ನು ಸಂಪಾದನೆ ಮಾಡ್ಕೊಂಡಿರ್ತಾರೆ. ನೋವು, ಸಂಕಟ, ಬಾಧೆಗಳನ್ನು ಅನುಭವಿಸೋದಕ್ಕೆ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಹೀಗೆ ಎರಡು ರೀತಿಯಾದಂಥ ಜನರಿಗೆ ಆತ್ಮಗಳ ರೂಪದಲ್ಲಿದ್ದಂಥವ್ರು ಕೂಡ ಅಷ್ಟೇ, ಹಾನಿಕಾರಕವಾದ್ರೆ ಬಾಧೆನೆ, ಒಳ್ಳೆಯವರಾದ್ರೂ ಕೂಡ ಅವ್ರಿಗೆ ಚಾಲೆಂಜಸ್ ಇರುತ್ತೆ, ಅಷ್ಟ್ರ ಮಟ್ಟಿಗೆ ಚಾಲೆಂಜಸ್ ಇರುತ್ತೆ. ಹೀಗೆ ಎರಡು ರೀತಿಯಾದಂಥ ಜನರ ಸ್ಥಿತಿಗತಿಯನ್ನು ನಾವು ತಿಳಿಬೋದು. ಲೋಕದಲ್ಲಿ ಇಂತಹ ಜನರಿಗೆ ಹಾನಿಕಾರಕ ಸ್ಥಿತಿಗಳು ಲಭ್ಯ ಆಗ್ತಕ್ಕಂಥದ್ದು. ಇವರ ಸ್ವಂತದಲ್ಲಿಲ್ಲದಿದ್ರೂ ಕೂಡ ಅವಶ್ಯವಾಗಿ ದುಷ್ಟ ಕಾರ್ಯವನ್ನು ಮಾಡಿದವರು ಅವರ ಫಲದ ನಿಮಿತ್ತ, ಸಕಾರಾತ್ಮಕವಾಗಿರ್ತಕ್ಕಂಥವ್ರ ಪರೀಕ್ಷೆ ನಿಮಿತ್ತ. ಸಕಾರಾತ್ಮಕ ಯಾರಿರ್ತಾರೆ ಅವರಿಗೆ ಪರೀಕ್ಷೆ ನಿಮಿತ್ತ ಎದುರಾಗ್ತಾವೆ ಸಮಸ್ಯೆಗಳು ಅಷ್ಟು ದೊಡ್ಡ ದೊಡ್ಡ ಪ್ರಮಾಣಕ್ಕೆ. ಹೀಗೆ ಎರಡು ರೀತಿಯಾದಂಥ ಜನರು ತುಂಬಾ ದೊಡ್ಡ ದೊಡ್ಡ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗ್ತಾರೆ ಅನ್ನೋದನ್ನ ತಿಳಿಬಹುದು. ಈಗ ಲೋಕದಲ್ಲಿ ಇರ್ತಕ್ಕಂಥ ಜನರನ್ನ ಡಿವೈಡ್ ಮಾಡ್ಕೊಂಡು ನೋಡಿ ಅಂದ್ರೆ ನಿಮ್ಗೆ ಪಟ್ ಅಂತ ಗೊತ್ತಾಗುತ್ತೆ ವಿಷಯ ನೋಡಿದ್ರೆ, ಇಂಥವ್ರೇ ಇಂಥ ಸಮಸ್ಯೆಲಿದ್ದಾರೆ. ಹಾಗಾದ್ರೆ ಮಧ್ಯದಲ್ಲಿ ಇರ್ತಕ್ಕಂಥವ್ರು ಹಾಗಾದ್ರೆ ಅವ್ರು ಕೆಟ್ಟವರು ಅಲ್ಲ, ಒಳ್ಳೆಯವರಲ್ಲ. ಪುನರಪಿ ಜನನಂ ಪುನರಪಿ ಮರಣ. ಮನುಷ್ಯನಾಗ್ಬೋದು, ಪ್ರಾಣಿ ಆಗ್ಬೋದು, ಪಕ್ಷಿ ಆಗ್ಬೋದು, ಅಕಾಲ ಮೃತ್ಯು ಪ್ರಾಪ್ತಿ ಆಗ್ಬೋದು. ಅವರು ಬೇಗ ಬೇಗ ಸತ್ತೋಗ್ ಬೇಗ ಬೇಗ ಹುಟ್ಬೋದು, ಇರ್ತಕ್ಕಂಥ ಅವಕಾಶಗಳನ್ನ ಕಳ್ಕೋಬೋದು ಅಥವಾ ಇನ್ನೊಂದ್ ಸ್ವಲ್ಪ ಪಡ್ಕೋಬೋದು. ಇವ್ರು ಮಧ್ಯಂತರದ ಸ್ಥಿತಿಯವರು ಉಳ್ದಂಥವ್ರು. ಇನ್ನೆರಡು ವಿಭಾಗದವರು ದೊಡ್ಡ ದೊಡ್ಡ ಸಮಸ್ಯೆನ ಅನುಭವಿಸ್ತಕ್ಕಂಥವ್ರು. ಹೀಗೆ ಮನುಷ್ಯನ ವರ್ಗೀಕರಣವನ್ನು ನಾವು ಮಾಡಿದಂಥ ಪಕ್ಷದಲ್ಲಿ ಎರಡು ರೀತಿಯಾದಂಥ ಜನ ಹೆಚ್ಚು ಸಮಸ್ಯೆನ ಅನುಭವಿಸ್ತಾರೆ. ಮಧ್ಯಂತರದಲ್ಲಿ ಇರ್ತಕ್ಕಂಥ ಜನ 50-50 ಚಾನ್ಸ್, 30-40, 50-60, ಹೀಗೆ ಎಷ್ಟೆಷ್ಟು ಅವರ ಸಕಾರಾತ್ಮಕ ನಕಾರಾತ್ಮಕ ಇರುತ್ತೆ ಅದರ ಪ್ರಮಾಣದ ಅನುಸಾರವಾಗಿ ಅವರ ಜೀವನ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮಂತ್ರದಂತ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ತಂತ್ರಮಂತ್ರದ ಬಾಧೆಗಳಾಗಿರ್ಬೋದು, ಆತ್ಮದ ಹಾವಳಿ ಆಗಿರ್ಬೋದು, ಅಂತ ಸಮಸ್ಯೆಗಳಿಂದ ನೀವು ಮುಕ್ತರಾಗಿ ಸಕಾರಾತ್ಮಕ ಜೀವನವನ್ನು ಮಾಡ್ಬೋದು. ತಂತ್ರಮಂತ್ರ ಬಾಧೆಯನ್ನು ಮಾಡಿದ್ರು ಕೂಡ ಅಷ್ಟೇ, ಸಂಕಲ್ಪವನ್ನು ಮಾಡಿ ನೀವು ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಯಾವಾಗ ನೀವು ಸಂಕಲ್ಪವನ್ನು ಮಾಡ್ತೀರಾ, ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ, ನಿಮ್ಮಲ್ಲಿ ಧರ್ಮ ಇದ್ರೆ ಅದು ಅವಶ್ಯವಾಗಿ ಅವರಿಗೆ ಹಿಂದಿರುಗುತ್ತೆ. ಮತ್ತು ತಾಂತ್ರಿಕ ಕಾರ್ಯಗಳು ಸ್ಟಾಪ್ ಆಗ್ತಾ ಬರ್ತವೆ. ಅದಕ್ಕೆ ದೋಷಗಳಿದ್ದಂಥ ಪಕ್ಷದಲ್ಲಿ ಪರಿಶೀಲನೆಯನ್ನ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೋಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಅವರುಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಯಾವುದೋ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ ಅಂತ ಸಮಸ್ಯೆಗಳಿಗೆ ಈ ಆಯಿಲ್ ಅನ್ನ ನೀವು ಬಳಸ್ಬೋದು, ಧೂಪದ ಪೌಡರ್ನ ಬಳಸ್ಬೋದು, ಸ್ನಾನಕ್ಕೆ ಬಳಸ್ತಕ್ಕಂತಹ ಪೌಡರ್ನ ಬಳಸ್ಬೋದು. ಆತ್ಮದ ಸಮಸ್ಯೆ ನಿವಾರಣೆಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಉಪಯೋಗಿಸಿ ನೋಡಿ, ಒಂದು ತಿಂಗಳಲ್ಲಿ ಸಾಕಷ್ಟು ಪರಿಣಾಮಕಾರಿಯನ್ನ ಕಾಣ್ಬೋದು, ಗುಣಮುಖತೆಯನ್ನ ಕಾಣ್ಬೋದು, ಆತ್ಮಗಳ ಹಾವಳಿಯಿಂದ ಮುಕ್ತರಾಗ್ತಕ್ಕಂಥದ್ದನ್ನು ಕೂಡ ಕಾಣ್ಬೋದು. ಅದು ಎಂಥದ್ದೇ ಸಮಸ್ಯೆ, ಯಾವುದೇ ರೀತಿಯಾದಂಥ ತಂತ್ರ ಆದ್ರೂ ಅಷ್ಟೇ, ನೀವು ಏನಾದ್ರು ಪರಿವರ್ತನೆ ಆಗಲು ಬಯಸಿದ್ರೆ, ನಿವಾರಣೆ ಆಗ್ತಕ್ಕಂಥ ಸಂದರ್ಭ ಬಂದಿದ್ರೆ ಅವಶ್ಯವಾಗಿ ಅನುಕೂಲ ಲಭ್ಯ ಆಗುತ್ತೆ. ನೀವು ಈ ರೀತಿ ಎರಡೂ ಆಗೋದಿಲ್ಲ ಅಂದ್ರೆ ಭಗವಂತ ಅವಕಾಶಕ್ಕಾದ್ರೂ ಕೂಡ ಕೊಟ್ಟು ನೋಡ್ತಾನೆ, ಆಗ್ಲೂ ಕೂಡ ಅನುಕೂಲ ಆಗುತ್ತೆ. ಆದ್ರೆ ನೀವು ಪ್ರಯತ್ನ ಮಾಡ್ಬೇಕು, ದೋಷ ನಿವಾರಣೆ ಮಾಡ್ಕೋಬೇಕು, ಇತ್ಯಾದಿ ಸಮಸ್ಯೆಗಳಿದ್ರು ಕೂಡ ಪರಿಶೀಲನೆ, ಪರಿಹಾರ ಎರಡೂ ಕೂಡ ಮಾಡ್ಕೋಬೇಕು. ಆಗ ಅನುಕೂಲ ಆಗ್ತಾ ಬರುತ್ತೆ ಸಂಪೂರ್ಣವಾಗಿ. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.